ಬೆಂಗಳೂರಿನಲ್ಲಿ ಇಬ್ಬರು ಬಾಲಕಿಯರ ಕೊಲೆ ಪ್ರಕರಣದ ಬೆನ್ನಲ್ಲೇ ಆರೋಪಿಯ ಮಲತಂದೆ ಸುಮಿತ್ನ ಬಂಧಿಸಿದ್ದಾರೆ ಪೊಲೀಸರು. ಡಬಲ್ ಮರ್ಡರ್ ಆಗಿತ್ತು ಬೆಂಗಳೂರಿನಲ್ಲಿ. ಇಬ್ಬರು ಬಾಲಕಿಯರನ್ನ ಕೊಲೆಗೈಯಲಾಯಿತು. ಇದೀಗ ಆರೋಪಿ ಮಲತಂದೆ ಸುಮಿತ್ನನ್ನ ಬಂಧಿಸಿದ್ದಾರೆ. ಯಶವಂತಪುರ ರೈಲ್ವೆ ನಿಲ್ದಾಣದಲ್ಲಿ ಆರೋಪಿಯ ಬಂಧನ ಆಗಿದೆ. ಸುಮಿತ್ ಬಂಧನದ ಹಿನ್ನೆಲೆಯಲ್ಲಿ ಅಮೃತಹಳ್ಳಿ ಠಾಣೆ ಪೊಲೀಸರಿಂದ ಬಂಧನ ಆಗಿರುವಂಥದ್ದು. ಸುಮಿತ್ ಬಂಧನ ಆಗಿದೆ. ಬೆಂಗಳೂರಿನಿಂದ ಆತ ಎಸ್ಕೇಪ್ ಆಗೋದಕ್ಕೆ ಪ್ರಯತ್ನವನ್ನ ಮಾಡಿದ್ದ. ಇದೀಗ ಆತನನ್ನ ಸೆರೆ ಹಿಡಿಯಲಾಗಿದೆ. ರೈಲ್ವೆ ನಿಲ್ದಾಣಕ್ಕೆ ಸುಮಿತ್ ಬಂದಿರ್ತಾನೆ, ಅಲ್ಲಿಂದ ಎಸ್ಕೇಪ್ ಆಗ್ಬೇಕಂತ. ಆ ಸಂದರ್ಭದಲ್ಲೇ ಯಶವಂತಪುರ ಪೊಲೀಸರು ಆತನನ್ನ ಬಂಧನಕ್ಕೆ ಒಳಪಡಿಸಿದ್ದಾರೆ. ನಿನ್ನೆ ರಾತ್ರಿ ಆತನನ್ನ ಸೆರೆ ಹಿಡಿಯಲಾಗಿದೆ. ಟಿಕೆಟ್ಗಾಗಿ ಮೊಬೈಲ್ ಆನ್ ಮಾಡಿರ್ತಾನೆ ಆರೋಪಿ ಸುಮಿತ್. ಕೆಲವೇ ಸೆಕೆಂಡ್ಗಳ ಕಾಲ ಆತ ಆನ್ ಮಾಡಿರ್ತಾನೆ. ಅಷ್ಟೊತ್ತಿಗಾಗಲೇ ಪೊಲೀಸರು ಆತನನ್ನ ಟ್ರೇಸಲ್ಲಿಟ್ಟಿರ್ತಾರೆ. ಹಾಗಾಗಿ ಪೊಲೀಸರು ಆತನನ್ನ ಸೆರೆ ಹಿಡಿದಿದ್ದಾರೆ. ಅಮೃತಹಳ್ಳಿ ಠಾಣೆ ಪೊಲೀಸರು ಆರೋಪಿ ಸುಮಿತನ್ನ ಬಂಧಿಸಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ.